ಭಾರತದ ಹದಿನಾಲ್ಕನೇ ಪ್ರಧಾನಮಂತ್ರಿಯಾಗಿದ್ದ ಡಾಕ್ಟರ್ ಮನಮೋಹನ್ ಸಿಂಗ್ ದೇಶ ಕಂಡ ಅಪ್ರತಿಮ ಅರ್ಥಶಾಸ್ತ್ರಜ್ಞ. ದೇಶ ವಿದೇಶಗಳಲ್ಲಿ ಅರ್ಥನೀತಿಯ ಬಗ್ಗೆ ವ್ಯಾಪಕವಾಗಿ ಅಧ್ಯಯನ ನಡೆಸಿದ್ದ ಅವರು ಪಿ ವಿ ನರಸಿಂಹರಾವ್ ಪ್ರಧಾನಿಯಾಗಿದ್ದ ಕಾಲಾವಧಿಯಲ್ಲಿ ಅರ್ಥ ಸಚಿವರಾಗಿ ಭಾರತವನ್ನ ಉದಾರೀಕರಣದ ದಾರಿಯಲ್ಲಿ ತೆಗೆದುಕೊಂಡು ಹೋದದ್ದು ಈಗ ಇತಿಹಾಸ. ಭಾರತದ ಸ್ಥಾನ ಜಾಗತಿಕ ಅರ್ಥವ್ಯವಸ್ಥೆಯ ನಕ್ಷೆಯಲ್ಲಿ ಗೌರವದ ಸ್ಥಾನ ಪಡೆಯೋಕೆ ಸಾಧ್ಯವಾಗಿದ್ದು ಇವರಿಂದಾನೆ. ಆರ್ಥಿಕ ವಿಷಯದ ಪರಿಣತರೊಬ್ಬರು ಭಾರತದ ಪ್ರಧಾನಿಯಾಗಿದ್ದು ಒಂದು ವಿಶೇಷವಾದ ಘಟನೆ. ಮನಮೋಹನ್ ಸಿಂಗ್ ಜಾಗತೀಕರಣದ ರೂವಾರಿಯಾಗಿದ್ರು ಅಂದ್ರೆ ಅದು ಉತ್ಪ್ರೇಕ್ಷೆ ಅಲ್ಲ. ಒಬ್ಬ ರಾಜಕಾರಣಿ ಅನ್ನೋದಕ್ಕಿಂತ ಹಣಕಾಸು ತಜ್ಞರಾಗಿಯೇ ಹೆಚ್ಚಾಗಿ ಗುರುತಿಸಿಕೊಂಡವರು. ಸಾವಿರದ ಒಂಬೈನೂರ ತೊಂಬತ್ತರ ದಶಕದ ಆರಂಭದಲ್ಲಿ ದೇಶದ ಆರ್ಥಿಕತೆ ಸಂಪೂರ್ಣವಾಗಿ ನೆಲ ಕಚ್ಚಿದ್ದ ವೇಳೆ ಹಣಕಾಸು ಸಚಿವರಾದಾಗ ತಮ್ಮ ಹೆಗಲ ಮೇಲೆ ದೊಡ್ಡ ಜವಾಬ್ದಾರಿಯನ್ನ ಹೊತ್ಕೊಂಡು ಬಂದಂತ ಸವಾಲನ್ನ ಸಮರ್ಥವಾಗಿ ನಿಭಾಯಿಸಿ ದಿವಾಳಿ ಅಂಚಿಗೆ ತಲುಪಿದ್ದ ದೇಶದ ಅರ್ಥವ್ಯವಸ್ಥೆಗೆ ಸುಧಾರಣೆಯ ಸ್ಪರ್ಶವನ್ನ ನೀಡಿ ಆರ್ಥಿಕತೆಯನ್ನ ಮರಳಿ ಹಳಿಗೆ ತಂದ ಒಬ್ಬ ಅಸಾಧಾರಣ ಆರ್ಥಿಕ ಸುಧಾರಕ. ಇವರು ಹುಟ್ಟಿದ್ದು ಸಾವಿರದ ಒಂಬೈನೂರ ಮೂವತ್ತೆರಡು ಸೆಪ್ಟೆಂಬರ್ ಇಪ್ಪತ್ತಾರು. ಇವರ ಪತ್ನಿ ಗುರ್ಶರಣ್ ಕೌರ್. ಹಾಗೆ ಇವರು ಶಿಕ್ಷಣವನ್ನ ಪಡೆದಿದ್ದು ಸೈಂಟ್ ಜಾನ್ಸ್ ಕಾಲೇಜ್, ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯದಲ್ಲಿ. ಹಾಗೆ ಇವರು ಶಿಕ್ಷಣವನ್ನ ಪಡೆದಿದ್ದು ಕೇಂಬ್ರಿಡ್ಜ್ನ ಸೈಂಟ್ ಜಾನ್ಸ್ ಕಾಲೇಜ್ನಲ್ಲಿ. ಇನ್ನು ಮಕ್ಕಳು ಅಮೃತ್ ಸಿಂಗ್ ಹಾಗೂ ದಮನ್ ಸಿಂಗ್ ಹಾಗೆ ಉಪಿಂದರ್ ಸಿಂಗ್. ಮನಮೋಹನ್ ಸಿಂಗ್ ಭಾರತದ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಗವರ್ನರ್ ಆಗಿದ್ರು. ಅವರ ಸೇವಾವಧಿ ಸಾವಿರದ ಒಂಬೈನೂರ ಎಂಬತ್ತೆರಡರಿಂದ ಸಾವಿರದ ಒಂಬೈನೂರ ಎಂಬತ್ತೈದರ ತನಕ ವಿಸ್ತರಿಸಿತ್ತು. ಇವರು I G Patel ನಂತರ ಹಾಗೆ ಅಮಿತಾವ್ ಘೋಷ್ಗೂ ಮೊದಲು ಆ ಸ್ಥಾನದಲ್ಲಿದ್ದರು. ಈ ಅವಧಿಯಲ್ಲಿ ಹೊರಗಿನ ರಾಜಕೀಯ ಒತ್ತಡಗಳಿಗೆ ಮಣಿಯದೆ ರಿಸರ್ವ್ ಬ್ಯಾಂಕಿನ ಸ್ವಾಯತ್ತತೆ ಎತ್ತಿ ಹಿಡಿದ ಗವರ್ನರ್ ಅನ್ನೋ ಹೆಗ್ಗಳಿಕೆಗೆ ಮನಮೋಹನ್ ಸಿಂಗ್ ಪಾತ್ರರಾಗಿದ್ರು. ಮನಮೋಹನ್ ಸಿಂಗ್ ಎರಡು ಸಲ ಭಾರತದ ಪ್ರಧಾನಿಯಾಗಿದ್ದವರು. ಆದರೆ ಇವರು ಈ ಅತ್ಯಂತ ಗೌರವಾಸ್ಪದ ಹುದ್ದೆಗಾಗಿ ಎಂದಿಗೂ ಲೋಕಸಭಾ ಮತಕ್ಷೇತ್ರದಿಂದ ಸ್ಪರ್ಧಿಸಿರಲಿಲ್ಲ. ಅವರು ಸಂಸತ್ತಿಗೆ ಪ್ರತಿ ಬಾರಿಯೂ ಪ್ರವೇಶಿಸಿದ್ದು ರಾಜ್ಯಸಭೆಯ ಮೂಲಕ. ಅವರಿಗಿಂತ ಮೊದಲು ಬಂದ ಹಾಗೆ ನಂತರ ಬಂದ ಎಲ್ಲಾ ಪ್ರಧಾನಿಗಳು ಲೋಕಸಭೆಯ ಸದಸ್ಯರಾಗಿದ್ದವರೇ. ಮನಮೋಹನ್ ಸಿಂಗ್ ಎಂದೂ ಜನಪ್ರಿಯ ಜನನಾಯಕ ರಾಜಕಾರಣಿ ಅಂತ ಗುರುತಿಸಿಕೊಂಡಿರಲಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಎರಡು ಸಾವಿರದ ನಾಲ್ಕರ ತನಕ ರಾಜ್ಯಸಭೆಯ ವಿರೋಧ ಪಕ್ಷದ ನಾಯಕರಾಗಿದ್ದರು.
ಎರಡು ಸಾವಿರದ ಏಳರಲ್ಲಿ ಹಾಗೆ ಜೂನ್ ಎರಡು ಸಾವಿರದ ಹದಿಮೂರರಲ್ಲಿ ರಾಜ್ಯಸಭೆಗೆ ಪುನರ್ ಆಯ್ಕೆಯಾದರು. ನಂತರ ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ ತನಕ ರಾಜಸ್ಥಾನದಿಂದ ರಾಜ್ಯಸಭೆಯ ಸದಸ್ಯರಾಗಿ ಕಾರ್ಯನಿರ್ವಹಿಸಿದರು. ಭಾರತದ ಹದಿನಾಲ್ಕನೇ ಪ್ರಧಾನಿಯಾಗಿದ್ದವರು, ಎರಡು ಸಲ ಈ ಹುದ್ದೆಯನ್ನ ಅಲಂಕರಿಸಿದವರು ಮನಮೋಹನ್ ಸಿಂಗ್. ದೇಶದ ಸ್ವಾತಂತ್ರ್ಯ ಸಮರದಲ್ಲಿ ಸಿಖ್ಖರ ಪಾತ್ರ ದೊಡ್ಡದು. ದೇಶಕ್ಕೆ ಬಿಡುಗಡೆ ಸಿಕ್ಕಿದ ಮೇಲೆ ವಿವಿಧ ಪಕ್ಷಗಳು ಸಿಖ್ಖರನ್ನ ತಮ್ಮ ಬಳಿ ಸೆಳೆಯೋದಕ್ಕೆ ನೋಡಿದ್ವು. ಇದಕ್ಕೆ ಅವರು ಅಲ್ಪಸಂಖ್ಯಾತರು ಅನ್ನೋದು ಕೂಡ ಒಂದು ಕಾರಣ. Congress ಕೂಡ ಈ ಜಾಡನ್ನ ಹಿಡಿತು. ಇಂದಿರಾ ಗಾಂಧಿ ಪ್ರಧಾನಿಯಾಗಿದ್ದಾಗ ಜೈಲ್ ಸಿಂಗ್ ಅವರನ್ನ ರಾಷ್ಟ್ರಪತಿಯನ್ನಾಗಿ ಮಾಡಿದ್ರು. ಸಿಖ್ ಸಮುದಾಯಕ್ಕೆ ಸೇರಿದ ಮನಮೋಹನ್ ಸಿಂಗ್ ಅವರನ್ನ ಪಿ ವಿ ನರಸಿಂಹರಾವ್ ಬಳಿಕ ಸೋನಿಯಾ Congress ನ ಪ್ರಧಾನಿ ಅಭ್ಯರ್ಥಿಯಾಗಿ ಬಿಂಬಿಸಿದ್ರು. Congress ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ದೆಹಲಿಯ ಸಿಖ್ಖರ ಹತ್ಯಾಕಾಂಡದ ನಂತರ ಆ ಸಮುದಾಯದ ನಡುವೆ ಮುಖ ಕಳೆದುಕೊಳ್ತು. ಮನಮೋಹನ್ ಸಿಂಗ್ ಅವರನ್ನ ಮುಂದೊಡ್ಡೋದ್ರ ಮೂಲಕ ಸಿಖ್ಖರ ವಿಶ್ವಾಸವನ್ನ ಗಳಿಸೋದಕ್ಕೆ ಯತ್ನ ಮಾಡಿತು. ಇದರೊಂದಿಗೆ ಮನಮೋಹನ್ ಅವರ ವಿದ್ಯಾರ್ಹತೆ, ಕೇಂದ್ರ ಅರ್ಥ ಸಚಿವರಾಗಿ ಮಾಡಿದ್ದ ಸಾಧನೆಗಳೂ ಕೂಡ ಕೆಲಸ ಮಾಡಿದ್ವು. ಎಲ್ಲದಕ್ಕಿಂತ ಮುಖ್ಯವಾಗಿ ಅವರನ್ನ ನಿಭಾಯಿಸೋದು ಸುಲಭ ಅನ್ನೋದು ಸೋನಿಯಾ ಗಾಂಧಿಗೆ ಗೊತ್ತಿತ್ತು. ಖಾಸಗೀಕರಣ, ಉದಾರೀಕರಣ, ಜಾಗತೀಕರಣಗಳನ್ನು ಜಾರಿಗೆ ತಂದು ಭಾರತವನ್ನ ವಿಶ್ವದ ಆರ್ಥಿಕ ನಕಾಶೆಯಲ್ಲಿ ಹೊಸದಾಗಿ ನಿಲ್ಲಿಸಿದವರು ಮನಮೋಹನ್ ಸಿಂಗ್ ಹಾಗೆ ನರಸಿಂಹರಾವ್. ಪಿವಿಎನ್ ಮೆದುಳು ಹಾಗೆ ಮನಮೋಹನ್ ಸಿಂಗ್ ಮೆದುಳಿನ ಕೂಸು ಈ ಹೊಸ ಆರ್ಥಿಕತೆ. ದೇಶದ ಹಣಕಾಸು ಪರಿಸ್ಥಿತಿ ಚೆನ್ನಾಗಿರಲಿಲ್ಲ, ಹಣದುಬ್ಬರ ಉಂಟಾಗಿತ್ತು, ಹಣಕಾಸು ಕೊರತೆಯನ್ನ ನಿಯಂತ್ರಿಸಬೇಕಾಗಿತ್ತು, ಕೈಗಾರಿಕಾ ಬಿಗಿನೀತಿಯನ್ನ ಸಡಿಲಿಸಬೇಕಾಗಿತ್ತು. ಇದನ್ನೆಲ್ಲ ಪಿವಿಎನ್ ಎದುರು ಮನಮೋಹನ್ ಬಿಡಿಸಿ ಹೇಳಿದ್ರು. ಪ್ರಧಾನಿ ಸಲಹೆಯಂತೆ ಸರ್ವಪಕ್ಷಗಳ ಸಭೆ ಕರೆಯಲಾಯಿತು. ಮನಮೋಹನ್ ಸಿಂಗ್ ಅವರು ಮಿತ್ರ ಪಕ್ಷಗಳು ಹಾಗೂ ವಿಪಕ್ಷಗಳ ಮುಂದೆ ಎಲ್ಲವನ್ನ ಬಿಡಿಸಿ ಹೇಳಿದ್ರು. ಜೊತೆಗೆ ಹೊಸ ಆರ್ಥಿಕತೆಗೆ ಫಲ ಕೊಡೋದಕ್ಕೆ ಎರಡರಿಂದ ಮೂರು ವರ್ಷಗಳು ಬೇಕು ಅಂತಾನೂ ಹೇಳಿದ್ರು. ಇನ್ನು ಶಾಂತ ಸ್ವಭಾವಕ್ಕೆ ಹೆಸರಾದ ಮನಮೋಹನ್ ಸಿಂಗ್ ಯಾವುದೇ ರಾಜಕೀಯ ಘರ್ಷಣೆಗಳಿಗೆ ಹೋದದ್ದು ತೀರಾ ಕಮ್ಮಿ. ಇದಕ್ಕೆ ಅಪವಾದವಾಗಿದ್ದು ಎರಡ್ ಸಾವಿರದ ಹದಿನಾರರಲ್ಲಿ ಮನಮೋಹನ್, sonia gandhi ಮತ್ತು rahul gandhi ಮಾಡಿದ ಪ್ರತಿಭಟನೆ. ದೆಹಲಿಯ ಸಂಸತ್ ಭವನ ರಸ್ತೆಯ ಪೊಲೀಸ್ ಠಾಣೆ ಮುಂದೆ Congress ಕಾರ್ಯಕರ್ತರೊಂದಿಗೆ ಸೇರ್ಕೊಂಡು ಪ್ರಧಾನಿ ಮೋದಿ ನೇತೃತ್ವದ ಎನ್ಡಿಎ ಸರ್ಕಾರದ ವಿರುದ್ಧ ಘೋಷಣೆ ಹಾಕಿದ್ರು. ಮೋದಿಯವರು ಪ್ರಜಾಪ್ರಭುತ್ವ ನಾಶ ಮಾಡೋದಕ್ಕೆ ಯತ್ನಿಸಿದ್ದಾರೆ ಅನ್ನೋ ಗುರುತರ ಆಪಾದನೆ ಮಾಡಿದ್ರು. ಬಂಧನಕ್ಕೆ ಒಳಗಾಗಿ ಬಿಡುಗಡೆಯಾದರು. ಲೋಕತಂತ್ರ ಬಚಾವೋ ಆಂದೋಲನದ ಹೆಸರಿನಲ್ಲಿ ನಡೆಸಿದ ಈ ಪ್ರತಿಭಟನೆಯಲ್ಲಿ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಭಾಗಿಯಾಗಿದ್ದು ಒಂದು ವಿಶೇಷ ಘಟನೆ ಅಂತ ಹೇಳಬಹುದು. ಇನ್ನು ಬಹಳ ಮುಖ್ಯವಾಗಿ ಟೂ ಜಿ ಸ್ಪೆಕ್ಟ್ರಮ್ ಟೆಲಿಕಾಂ ಹಗರಣ ಮನಮೋಹನ್ ಸಿಂಗ್ ನಾಯಕತ್ವದ ಯುಪಿಎ ಸರ್ಕಾರಕ್ಕೆ ಕಪ್ಪು ಚುಕ್ಕೆಯನ್ನ ತಂತು. ಸ್ವತಃ ಮನಮೋಹನ್ ಸಿಂಗ್ ಭ್ರಷ್ಟರಲ್ಲದೇ ಇರಬಹುದು, ಆದರೆ ಅವರು ಭ್ರಷ್ಟಾಚಾರಕ್ಕೆ ಆಸ್ಪದ ಮಾಡಿಕೊಟ್ರು ಅನ್ನೋದು ಬಹುತೇಕರ ಅಭಿಪ್ರಾಯ. ಅದೇ ರೀತಿ ಕಲ್ಲಿದ್ದಲು ಹಗರಣವೂ ಅವರ ಕೀರ್ತಿಗೆ ಮಸಿ ಬಳಿದ ಘಟನೆ. ಯಾರನ್ನೂ ದಂಡಿಸದ ಸದಾ ಸೋನಿಯಾ ಗಾಂಧಿಗೆ ಅನುವರ್ತಿಯಾಗಿರೋ ಮನಮೋಹನ್ ಸಿಂಗ್ ನಡವಳಿಕೆ ರಾಜಕೀಯದಲ್ಲೇ ಅನೇಕರಿಗೆ ಹಿಡಿಸಲಿಲ್ಲ.
manmohan singh ಅವರನ್ನ ಎಲ್ ಕೆ ಅಡ್ವಾಣಿ ಅವರು ದುರ್ಬಲರು, ಹತ್ತು ಜನಪಥದಿಂದ ಆದೇಶ ಬರೋ ತನಕ ಅವರೇನೂ ಕೆಲಸ ಮಾಡೋರಲ್ಲ ಅಂತ ವ್ಯಂಗ್ಯದ ಮಾತುಗಳನ್ನಾಡಿದ್ದುಂಟು. ಕಲ್ಲಿದ್ದಲು ಮತ್ತು ಟೆಲಿಕಾಂ ಹಗರಣಗಳು ನೂರು ಗುಣಗಳನ್ನ ಒಂದು ಮಸಿ ತಿಂತು ಅನ್ನೋ ಮಾತಿನಂತೆ ಪ್ರತಿಭಾಶಾಲಿ ಪ್ರಧಾನಿಯ ಆಡಳಿತಕ್ಕೆ ಕಪ್ಪು ಮಸಿಯನ್ನ ಬಳಿದ್ವು. ಎರಡು ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯ ವೇಳೆಗೆ ಮೋದಿ ಮತ್ತು ಬಿಜೆಪಿ ಈ ಹಗರಣಗಳ ಲಾಭ ಮಾಡಿಕೊಂಡು ಅಧಿಕಾರಕ್ಕೆ ಬರೋ ಹಾಗಾಯಿತು. manmohan singh ಅವರು ತಮ್ಮ ಕೊನೆಯ ಪತ್ರಿಕಾಗೋಷ್ಠಿಯಲ್ಲಿ ಕೆಲವೊಂದು ಮಾತನ್ನ ಹೇಳಿದ್ರು. ನನ್ನನ್ನು ನಾನು ದುರ್ಬಲ ಅಂತ ನಂಬೋದಿಲ್ಲ, ಇತಿಹಾಸ ನನ್ನ ಮೇಲೆ ದಯೆ ತೋರುತ್ತೆ ಅಂತ ಹೇಳ್ಕೊಂಡಿದ್ರು. ಹತ್ತು ವರ್ಷಗಳ ಕಾಲ ದೇಶವನ್ನ ಮುನ್ನಡೆಸಿದ ಅವಧಿಯಲ್ಲಿ ಅವರು ಕೈಗೊಂಡ ಕ್ರಮಗಳು, ಜಾರಿಗೊಳಿಸಿದ ನೀತಿಗಳು ದೇಶದ ಪಾಲಿಗೆ ಎಷ್ಟು ಅನಿವಾರ್ಯ ಮತ್ತು ಅಮೂಲ್ಯವಾಗಿತ್ತು ಅನ್ನೋದನ್ನ ಅವರ ನಂತರ ಅಧಿಕಾರಕ್ಕೆ ಬಂದ ಪಕ್ಷಗಳು, ಸರ್ಕಾರಗಳು ಕೂಡ ಒಪ್ಪಿದ್ವು. ಸಿಂಗ್ ಅವರು ವಿತ್ತ ಸಚಿವರ ಹುದ್ದೆಗೇರಿದಾಗ ದೇಶ ವಿತ್ತೀಯ ಕೊರತೆ, ಪಾವತಿಯ ಸಮತೋಲನದ ಕೊರತೆ, ವಿದೇಶಿ ವಿನಿಮಯ ಮೀಸಲು ಕೊರತೆಗಳಂತಹ ಸಮಸ್ಯೆಗಳಲ್ಲಿ ಮುಳುಗೋಗಿತ್ತು. ಆದರೆ ತಾವು ಅಧಿಕಾರದಲ್ಲಿದ್ದ ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ತೊಂಬತ್ತಾರರ ಅವಧಿಯಲ್ಲಿ ಸಾರ್ವಜನಿಕ ಉದ್ಯಮಗಳ ಖಾಸಗೀಕರಣ, ಉದಾರೀಕರಣದಂತಹ ಕಾರ್ಯಕ್ರಮಗಳನ್ನು ಪರಿಚಯ ಮಾಡಿ ದೇಶ ಆರ್ಥಿಕವಾಗಿ ಚೇತರಿಕೆ ಕಾಣೋ ಹಾಗೆ ಮಾಡಿದರು. ಅದರ ಪರಿಣಾಮ ಮತ್ತೆಂದೂ ದೇಶ ಆರ್ಥಿಕವಾಗಿ ಹಿನ್ನಡೆಯನ್ನ ಅನುಭವಿಸಲಿಲ್ಲ. ಅವರು ಅಂದು ಹಾಕಿದ ಅಡಿಪಾಯ ಪರಿಣಾಮ ಭಾರತ ವಿಶ್ವದ ಅತಿವೇಗದ ಆರ್ಥಿಕತೆಯಾಗಿ ಬೆಳವಣಿಗೆ ಹೊಂದೋದಕ್ಕೆ ಸಾಧ್ಯ ಆಯಿತು. ಸಿಂಗ್ ಭಾರತದಲ್ಲಿ ಮಾತ್ರ ಅಲ್ಲ, ಜಾಗತಿಕವಾಗಿಯೂ ಗೌರವಕ್ಕೆ ಪಾತ್ರರಾಗಿದ್ರು. ಇದಕ್ಕೆ ಉದಾಹರಣೆ ಅಂದ್ರೆ ಸಿಂಗ್ರೊಂದಿಗೆ ಕೆಲಸ ಮಾಡೋದು ನನಗಿಷ್ಟ, ನಾನು ನನ್ನ ಜೀವನದಲ್ಲಿ ಕೆಲವೇ ಕೆಲವರನ್ನ ಮೆಚ್ಚಿರೋದು ಅಂತ ಅಮೆರಿಕ ಅಧ್ಯಕ್ಷರಾಗಿದ್ದ ಬರಾಕ್ ಒಬಾಮಾ ಅವರೇ ಹೇಳ್ಕೊಂಡಿದ್ರು. ದೇಶದ ರಾಜಕಾರಣಿಗಳಿಗೆ ಒಂದಿಷ್ಟು ತಜ್ಞತೆಯ ಪಾಠವನ್ನ ಕಲಿಸಿಕೊಟ್ಟಿದ್ರು ಸಿಂಗ್ ಅವರು. ಇಂದು ದೈಹಿಕವಾಗಿ ಅಗಲಿದ್ರೂ ಅವರು ಒಬ್ಬ ಹಣಕಾಸು ತಜ್ಞನಾಗಿ, ಪ್ರಧಾನಿಯಾಗಿ ಜಾರಿಗೆ ತಂದ ಯೋಜನೆ, ಚಿಂತನೆಗಳ ನೇರ ಫಲಾನುಭವಿಗಳಾಗಿರೋ ದೇಶವಾಸಿಗಳೆಲ್ಲರಿಗೂ ಸದಾ ಸ್ಮರಣಾರ್ಹರು. ರಾಜಕೀಯ ಮತ್ತು ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳೇನೇ ಇದ್ರೂ ತಮ್ಮ ಮೃದು ಮಾತುಗಳ ಮೂಲಕ ಎಲ್ಲರನ್ನೂ ತಮ್ಮತ್ತ ಸೆಳೆಯೋ ಚುಂಬಕ ಶಕ್ತಿಯನ್ನ ಹೊಂದಿದ್ದ ಡಾಕ್ಟರ್ manmohan singh ಅವರ ವ್ಯಕ್ತಿತ್ವ ದೇಶದ ಪಾಲಿಗೆ ಸದಾ ಚಿಂತನೆಯ ಚಿಲುಮೆಯಾಗಿಯೇ ಉಳ್ಕೊಳ್ಳುತ್ತೆ.